ಎಷ್ಟೋ ಜನ ಸೋತಿದ್ದೀವಿ ಅಂತ ಅಳ್ತಾರೆ, ಇನ್ನೆಷ್ಟೋ ಜನ ಗೆದ್ದಿದ್ದೀವಿ ಅನ್ನೋ ಅಹಂನಲ್ಲಿ ಬೀಗ್ತಾರೆ. ಅಂದ ಚಂದದ ಭ್ರಮೆಯಲ್ಲಿ, ವಿದ್ಯೆ ಆಸ್ತಿಯ ಮದದಲ್ಲಿ ಮೆರಿಬೇಡ. ನನ್ನನ್ನು ಮಣ್ಣಲ್ಲಿಡ್ತಾರೆ, ನಿನ್ನನ್ನು ಮಣ್ಣಲ್ಲಿಡ್ತಾರೆ. ಜೀವನ ಪೂರ್ತಿ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಅನ್ನುವಂತಹ ಓ ಮನುಜ, ನೆನ್ಪಿಟ್ಕೋ, ಸ್ಮಶಾನದಲ್ಲಿ ಯಾವುದೇ ಬ್ರ್ಯಾಂಡ್ ಇಲ್ಲ. ಯಾರೋ ಅತ್ತು ಮನಸ್ಸನ್ನು ಹಗುರ ಮಾಡಿಕೊಂಡ್ರೆ ಇನ್ಯಾರೋ ನಕ್ಕು ನೋವನ್ನು ಮರೆಮಾಸ್ತಾರೆ. ಏನು ಅದ್ಭುತವಾದಂತಹ ಈ ಪ್ರಕೃತಿ. ಜೀವಂತವಾಗಿ ಇರೋರನ್ನು ನೀರು ಮುಳುಗಿಸಿಕೊಳ್ಳುತ್ತೆ, ಸತ್ತವರನ್ನು ಮೇಲೆತ್ತಿ ತೇಲಿಸುತ್ತೆ. ಅದನ್ನು ನೋಡಿದಾಗ ಅನಿಸೋದು, ತೂಕ ಇರೋದು ಈ ದೇಹಕ್ಕೋ ಉಸಿರಿಗೋ ಅಂತ. ಯಾರೂ ನೋಡಿಲ್ಲ, ಆದರೆ ಅನಿಸುತ್ತೆ ಈ ಸಾವು ತುಂಬಾ ಸುಂದರವಾಗಿರುತ್ತೆ ಅಂತ. ಯಾರೋ ಅದನ್ನು ಒಂದ್ಸಲ ನೋಡ್ತಾರೋ ಜೀವಿಸುವುದನ್ನು ಬಿಟ್ಬಿಡ್ತಾರೆ. ಈ ಜನರ ಅದ್ಭುತವಾದ ಒಗ್ಗಟ್ಟನ್ನು ಕೂಡ ನೋಡಿದ್ದೀನಿ. ಇದ್ದೋರ ಎದೆಗೊದ್ದು ಕೆಡುವುದರಲ್ಲಿ, ಸತ್ತವರಿಗೆ ಹೆಗಲು ಕೊಟ್ಟು ಎತ್ತೋದ್ರಲ್ಲಿ. ಯಾರು ಬಲ್ಲವರು ಹೇಳಿ ಯಾವ ಮಾತು ಕೊನೆಯದಾಗುತ್ತೆ ಅಂತ, ಯಾವ ರಾತ್ರಿ ಕೊನೆಯದಾಗುತ್ತೆ ಅಂತ. ಇದ್ದಾಗ ನಗು ನಗುತ್ತಾ ಖುಷಿಯನ್ನು ಹಂಚಿ ಬದುಕೋಣ. ಯಾರಿಗೊತ್ತು ಯಾವ ಭೇಟಿ ಕೊನೆಯದಾಗುತ್ತೆ ಅಂತ.